ನಾವು ಕರ್ಮವಾದಿಗಳಲ್ಲ, ಪ್ರಯತ್ನವಾದಿಗಳು. ದೇವರೇ, ಹುಟ್ಟಿ ಬಂದಿದ್ದೇವೆ, ನಾವೇನು ತಪ್ಪು ಮಾಡಿಲ್ಲ, ನಾವೇನು ತಪ್ಪು ಮಾಡಿಲ್ಲ, ನಾವ್ಯಾರು ಇಲ್ಲಿ ಅಪ್ಲಿಕೇಶನ್ ಹಾಕಿಲ್ಲ ಹುಟ್ಟಬೇಕು ಅಂತ, ಸುಮ್ಮನೆ ಹೀಗೆ ಹುಟ್ಟಿ ಬಂದಿದ್ದೇವೆ. ನಮಗೆ ನೆಮ್ಮದಿಯಾಗಿರಲಿಕ್ಕೆ ಬಿಡು. ಅವನು ಬಿಟ್ಟಿರ್ತಾನೆ, ನಮ್ಮಂಥವ್ರ ಮಧ್ಯದಲ್ಲಿ ಬಿಡೋದಿಲ್ಲ ನಾವು ನಿಮ್ಮನ್ನು, ನಾವು ನಿಮ್ಮಂಥವ್ರನ್ನ ಬ ಬದುಕಕ್ಕೆ ಬಿಡೋದಿಲ್ಲ. ಸುಮ್ಮನೆ ಬರ್ತೀವಿ, ನಡಿ ಕಾಶಿಗೆ ಹೋಗೋಣ ಪಾಪ ಪರಿಹಾರ, ನಡಿ ಮಥುರಕ್ಕೆ ಹೋಗೋಣ ಪಾಪ ಪರಿಹಾರ, ನಡಿ ಉಚ್ಚಮ್ಮ ದುರ್ಗಕ್ಕೆ ಹೋಗೋಣ ಪಾಪ ಪರಿಹಾರ, ನಡಿ ಅಮಾವಾಸ್ಯೆಗೆ ಅವನು ಯಾವನ ಮಂತ್ರಸ್ಕೊಡ್ತಾನೆ, ಮಂತ್ರದ ನಿಂಬೆಕಾಯಿ ತೊಗೊಂಡು ಬಂದು ಮೂರು ರೋಡ್ನಾಗ ಹೊಡೆದು ಬಿಡು ಪಾಪ ಪರಿಹಾರ. ನಿಮ್ಮ ನಡೆನುಡಿಗಳು ಸಿದ್ಧಾಂತವಾಗಬೇಕು. ನಿಮ್ಮ ಶಾಸ್ತ್ರ ನಿಮ್ಮ ಪುರಾಣಗಳನ್ನು ಧಿಕ್ಕರಿಸಿ ನಿಮ್ಮ ನಡೆನುಡಿಗಳು ಸಿದ್ಧಾಂತವಾದಲ್ಲಿ ಶಾಸ್ತ್ರ ಪುರಾಣಗಳ ಹಂಗೆ ತಕ್ಕಯ್ಯ. ಇದು ನಾವು ಇವತ್ತು ಕಲಿಬೇಕಾಗಿತ್ತು. ಅದಕ್ಕಾಗಿ ನಾನು ಯಾಕೆ ಒತ್ತಿ ಒತ್ತಿ ಹೇಳ್ತೀನಿ ನಿಮಗೆಲ್ಲ ಹೆಣ್ಣು ಮಕ್ಕಳಿಗೆ ಅಂದರೆ, ನೀವು ಡಾಂಬಿಕ ಆಚರಣೆಯಿಂದ ಹೊರಗೆ ಬನ್ನಿ. ಈ ಡಾಂಬಿಕ ಆಚರಣೆ ಪೂಜೆಗಳಿಂದ ಮೊದಲು ಹೊರಗೆ ಬನ್ನಿರಿ. ಕಷ್ಟ ಪೂಜೆ ಮಾಡಿದ್ರೂ ಬರ್ತದೆ, ಮಾಡದೆ ಹೋದರೂ ಬರ್ತದೆ. ನಾವೇನು ತೊಗೊಂಡು ಬಂದೀವಿ ಅದನ್ನು ಊಟ ಮಾಡಲೇಬೇಕು. ನಾವು ಬಾರದು ಬಪ್ಪದು ಬಪ್ಪದು ತಪ್ಪದು. ವಚನದಲ್ಲಿ ನಾಮಾಮೃತ, ನಯನದಲ್ಲಿ ನಿಮ್ಮ ಮೂರ್ತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕೂಡಲ ಸಂಗಮದೇವ ನಿಮ್ಮ ಚರಣ ಕಮಲದೊಳಗಾನು ತುಂಬಿ. ಬುದಿ ಪದಾರ್ಥ ತ್ಯಾಗ ಮಾಡದೆ, ಪ್ರಸಾದ ಭೋಗ ಮಾಡದೆ, ಮುಂದಿನ ಲಿಂಗಾಂಗ ಏನು? ಲಿಂಗಾಂಗ ಯೋಗ ಅಂದ್ರೆ ಇನ್ನೇನೆಲ್ಲ. ಕಣ್ಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ. ಮಹಾಂತ ಕೂಡಲ ಸಂಗಮ ದೇವನ ಕಣ್ಗಳು ತುಂಬಿದ ಬಳಿಕ ನೋಡಲಿಲ್ಲ. ನೋಡುವುದೇನಿದೆ ಇಲ್ಲಿ? ಎಲ್ಲವೂ ಅವನ ಸ್ವರೂಪ ಆದ ಮೇಲೆ. ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ. ಏನು ಕೇಳೋದು? ಒಳ್ಳೆಯ ನಾಲ್ಕು ಮಾತುಗಳನ್ನು ಕೇಳಿದ್ದೇವೆ ಅಂದರೆ ಇದಕ್ಕಿಂತ ಏನು ಕೇಳೋದದ? ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ. ಪೂಜಿಸಲಿಕ್ಕೆ ಅವ ಎಲ್ಲಿದ್ದಾನೆ? ಕೈಗಳೇ ಅವನಾದ ಮೇಲೆ. ಮನ ತುಂಬಿದ ಬಳಿಕ ನೆನೆಯಲಿಲ್ಲ. ಏನು ನೆನೆಯೋದು? ಮನವೇ ಲಿಂಗವಾದ ಬಳಿಕ ಏನು ನೆನೆಯೋದು ನಾನು? ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ. ಮಹಾಂತ ಕೂಡಲ ಸಂಗಮ ದೇವನ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಯೋಗ ಸೂತ್ರ. ಹೀಗೆ ಶಿವಯೋಗವನ್ನು ಮಾಡಬೇಕು ನಾವು. ಶಿವಯೋಗ ಅಂತ ಹೇಳಿದ್ರೆ ಪೂಜೆಯಲ್ಲ, ಶಿವ ಅಂತ ಹೇಳಿದ್ರೆ ಮಂಗಲ, ಯೋಗ ಅಂತ ಹೇಳಿದ್ರೆ ಕೂಡುವುದು. ಆತ್ಮ ಪರಮಾತ್ಮ ಆಗೋದಲ್ಲ, ಆತ್ಮ ಪರಮಾನಂದವನ್ನು ಪಡೆಯುವುದು. ಇದು ಸರಿಯಾಗಿ ತಗೊಳ್ಬೇಕು ನನ್ನ ಸಬ್ಜೆಕ್ಟನ್ನು, ಲಾಸ್ಟ್ ಸ್ಟಾಪ್ ಇದು. ಆತ್ಮ ಪರಮಾತ್ಮ ಆಗೋದಿಲ್ಲ, ವೇದಾಂತ ಅಲ್ಲ ಇದು, ಇದು ವೇದಾಂತ ಅಲ್ಲ ಇದು. ವೇದಾಂತ ಆತ್ಮ ಪರಮಾತ್ಮವನ್ನು ಹೇಳುತ್ತದ.
ಆತ್ಮ ಮತ್ತು ಪರಮಾತ್ಮ ಬೇರೆ ಅಂತ ಮಾಧ್ವ ಹೇಳ್ತಾನ, ಜೀವ ಜಗತ್ತು ಈಶ್ವರ ಬೇರೆ ಅಂತ ರಾಮಾನುಜಾಚಾರ್ಯರು ಹೇಳ್ತಾರ. ಆದರೆ ಇಲ್ಲಿ ಆತ್ಮ ಪರಮಾತ್ಮ ಆಗೋದಿಲ್ಲ, ಆತ್ಮ ಪರಮಾನಂದವನ್ನು ಪಡೆಯುತ್ತದೆ, ಆತ್ಮ ಭಾವಾನಂದವನ್ನು ಪಡೆಯುತ್ತದೆ. ಆತ್ಮ ಯಾವಾಗಲೂ ಸಹ ಬಹಳ ಸುಖಿಯ ಜೀವನದ ಅನುಭವವನ್ನು ಅನುಭವಿಸುತ್ತದೆ ಈ ಆತ್ಮ. ಇದಕ್ಕೆ ಭಾವ ಶರೀರ ಅಂತ, ಇದಕ್ಕೆ ಭಾವ ಶರೀರ ಅಂತ ಹೇಳುದು, ಇದಕ್ಕೆ ಭಾವನೆಯ ಶರೀರ ಅಂತ ಹೇಳುದು. ಇಂತಹ ಶಿವಯೋಗವನ್ನು ಆಚರಣೆ ಮಾಡಬೇಕು. ಹಾಗಾಗಿ ಈ ಲಿಂಗವನ್ನು ಯಾರು ಬೇಕಾದರೂ ಕಟ್ಟಬಹುದು. ಇದಕ್ಕೆ ಏನು ಜಾತಿ ಇಲ್ಲ, ಆಹಾರದ ಭೇದವಿಲ್ಲ. ಲಿಂಗ ಕಟ್ಟುವುದು ಹೆಣ್ಣು ಕೊಡುವುದು ಹೆಣ್ಣು ತೆಗೆದುಕೊಳ್ಳುವುದಕ್ಕಾಗಿ ಅಲ್ಲ. ಲಿಂಗ ಕಟ್ಟುವುದು ನಮ್ಮ ಆತ್ಮದಲ್ಲಿ ಆನಂದವನ್ನು ಪಡೆದುಕೊಳ್ಳುವುದಕ್ಕಾಗಿ. ಇದು ಗಮನ ಇಡಬೇಕು. ಲಿಂಗ ಕಟ್ಟಿದ ಕೂಡಲೇ ಹೆಣ್ಣು ಕೊಡ್ತಾರೇನ್ರಿ? ಅಲ್ಲ, ಆ ಪ್ರಶ್ನೆ ಇಲ್ಲ ಇಲ್ಲಿ. ಆತ್ಮದ ಪರಮಾನಂದ ಇಷ್ಟೇ ತೀರ್ಮಾನ ಇದು. ಇದನ್ನು ಮೀರಿದ ಏನೂ ಇಲ್ಲ. ಈಗ ನಾನು ಲಿಂಗ ಕಟ್ಟಿ ಈ ಧರ್ಮವನ್ನು ಪ್ರಚಾರ ಮಾಡ್ತಾ ಇದ್ದೀನಿ, ಏ ನನಗೆ ಮಠ ಕೊಡಲಿಲ್ಲ, ನೋ ನೋ, ಮಠದ ಅವಶ್ಯಕತೆ ಇಲ್ಲ ನನಗೆ, ನನಗೆ ಜಮೀನಿನ ಅವಶ್ಯಕತೆ ಇಲ್ಲ, ನನಗೆ ಪಟ್ಟಾಧಿಕಾರದ ಅವಶ್ಯಕತೆ ಇಲ್ಲ, ನನಗೆ ನನ್ನ ಆತ್ಮಾನಂದ ಅದು. ಹಾಗೆ ನಿಮ್ಮ ಆತ್ಮಾನಂದ. ಇಲ್ಲಿ ಆತ್ಮಾನಂದಕ್ಕಾಗಿ ಲಿಂಗವನ್ನು ಕಟ್ಟುವುದು. ಏ ಲಿಂಗ ಕಟ್ಟಿದ ಕೂಡಲೇ ಹೆಣ್ಣು ಕೊಡ್ತಾರೇನ್ರಿ, ಸಂಬಂಧ ಬೆಳೆಸ್ತಾರೇನ್ರಿ, ಇದೆಲ್ಲ ಇಲ್ಲ ಇಲ್ಲಿ. ಆತ್ಮಾನಂದ, ಆತ್ಮದ ಭಾವ, ನಾನು ಇರುವ ತನಕ ಶುಚಿತ್ವನ. ಆಗ ಅನ್ಬೋದು, ಸ್ವಾಮೀಜಿ ಲಿಂಗ ಕಟ್ಟಲಾರ್ದೆ ನಾನು ಶುಚಿಯಾಗಿರ್ಬೋದಲ್ಲ, ಇರು, ತಪ್ಪೇನಿಲ್ಲ. ಸ್ವಾಮಿ ಲಿಂಗನೇ ಬೇಕಾಗಿದೆಯೇನ್ರಿ? ಬೇಡ, ಕಾಯಕದಿಂದ ಶುದ್ಧನಾಗಿರು, ನಡೆನುಡಿಯಿಂದ ಶುದ್ಧನಾಗಿರು, ನಡೀತದ. ಆದರೆ ಮೂಢನಂಬಿಕೆಗೆ ಹೋಗಬೇಡ, ಅಂಧಾನುಕರಣೆಗೆ ಹೋಗಬೇಡ, ಅಂಧಶ್ರದ್ಧೆಗೆ ಹೋಗಬೇಡ, ಕಂದಾಚಾರಕ್ಕೆ ಹೋಗಬೇಡ. ಬುದ್ಧ ಲಿಂಗನೇ ಕಟ್ಟಿಲ್ಲ, ಜ್ಞಾನೋದಯವಾಗಿಲ್ಲ, ಆಗಿದೆ. ಬುದ್ಧ ಮಹಾವೀರನಿಗೆ ಲಿಂಗ ಇಲ್ಲ, ಜ್ಞಾನೋದಯವಾಗಿದೆ. ಸ್ವಾಮಿ ವಿವೇಕಾನಂದರಿಗೆ ಲಿಂಗ ಇಲ್ಲ, ಅವರಿಗೂ ಜ್ಞಾನೋದಯವಾಗಿದೆ. ರಾಮಕೃಷ್ಣ ಪರಮಹಂಸರಿಗೆ ಎಲ್ಲರಿಗೂ ಲಿಂಗ ಇಲ್ಲ, ಅವರೆಲ್ಲರೂ ಸಹ ಅನುಭವವನ್ನು ಪಡೆದುಕೊಂಡಿದ್ದಾರೆ. ಆದರೆ ಲಿಂಗ ಯಾಕೆ ಅಂತ ಹೇಳಿದ್ರೆ, ಬೇಗ ಭಕ್ತರಿಗೆ ಏಕಾಗ್ರತೆ ಬರಬೇಕಾದ್ರೆ ಒಂದು ವಸ್ತು ಬೇಕಾಗ್ತದೆ. ಆ ವಸ್ತುವಿನ ಮುಖಾಂತರ ಬೇಗ ಏಕಾಗ್ರತೆ ಬರಲಿ ಅನ್ನೋದಕ್ಕೋಸ್ಕರವಾಗಿ ಲಿಂಗ ಬೇಕಾಗ್ತದೆ. ಅಂತಹ ಅಂತರಾತ್ಮದ ಸ್ಥಿತಿಯಲ್ಲಿ ನಿಂತು ಧ್ಯಾನ ಮಾಡುವ ಶಕ್ತಿ ಭಕ್ತರಲ್ಲಿ ಇಲ್ಲದಿರುವುದರಿಂದ ಒಂದು ವಸ್ತುವಿನ ಜೊತೆಯಲ್ಲಿ ಇನ್ನೊಂದು ವಸ್ತುವನ್ನು ಕೂಡುವುದಕ್ಕಾಗಿ ಲಿಂಗ ಬೇಕು ಅಂತ ಹೇಳ್ತೇವೆ ಅಷ್ಟೇ. ಅದನ್ನು ಮೀರಿ ಇನ್ನೇನು ಇಲ್ಲ. ನೀವ್ಯಾರು ತಲೆ ಕೆಡಿಸ್ಕೋಬೇಡ್ರಿ. ಬೇರೆ ಜನಾಂಗದವರೆಲ್ಲರೂ ಅಕಸ್ಮಾತ್ ಇಲ್ಲಿ ಕುಂತವನು ಸ್ವಾಮಿ ಪುನಃ ಲಿಂಗಾಯತ ಧರ್ಮ ಹೇಳಕ್ಕೆ ಶುರು ಮಾಡ್ದ ಅಂತ ತಿಳ್ಕೊಂಡಿರಿ.
ಮೆಂಟಾಲಿಟಿ ಸರಿಗಿಟ್ಕೊಡ್ರಿ. ದೇಹ ಶುಚಿತ್ವ ಇತ್ತು ಸಾಕು, ನಡೆ ಶುಚಿತ್ವ ಇತ್ತು ಸಾಕು, ನುಡಿ ಶುಚಿತ್ವ ಇತ್ತು ಸಾಕು. ಆದರೆ ಅದನ್ನು ಮಾಡಿಕೊಂಡು ಪುನಃ ಕಂದಾಚಾರಕ್ಕೆ ಹೋಗಬಾರ್ದು. ಇದು ಗಮನ ಇಡಬೇಕು ನೀವೆಲ್ಲರೂ. ಹಾಗಾಗಿ ಈ ಶಿವಯೋಗದ ಸೂತ್ರನೇ ಅತಿ ಅದ್ಭುತವಾದಂಥ ಸೂತ್ರವನ್ನು ಬಸವಣ್ಣ ಕೊಟ್ಟರು. ಅತಿ ಅದ್ಭುತವಾದ ವ್ಯಕ್ತಿ ಬಸವಣ್ಣ. ಈ ಜಗತ್ತಿನಲ್ಲಿ ಬಸವಣ್ಣನಂತಹ ಗುರು, ಅರಳೈನಂಥ ಶಿಷ್ಯ ಸಿಗೋದೇ ಕಷ್ಟ ಈ ಜಗತ್ತಿನಲ್ಲಿ.